ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು ಇವತ್ತು ಬಂದಿದ್ದೀರಾ. ತುಂಬ ಬಿಸಿಲು ಆದರೂ ಎಲ್ಲರೂ ಬಂದಿದ್ದೀರಾ, ಖುಷಿ ಆಯಿತು. ನೀವೆಲ್ಲರೂ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ತೀರಾ. cinema ಇಂಡಸ್ಟ್ರಿ ಅಂದರೆ you are a big support to all of us. The Judgment cinema shooting ಮುಕ್ತಾಯ ಆಗಿದೆ. ಆ, ಇವತ್ತು ಕುಂಬಳಕಾಯಿ ಫಂಕ್ಷನ್ನು, ಖುಷಿ ಆಗ್ತಿದೆ. ಯಾಕೆಂದರೆ ಸರ್ ಹೇಳ್ದಾಗೆ exactly one year, twenty fourth ಏಪ್ರಿಲ್ಗೆ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಾ ನಾನು ಕೂಡ ಟ್ವೆಂಟಿ ಫೋರ್ತ್ ಏಪ್ರಿಲ್ಗೆ ಸ್ಟಾರ್ಟ್ ಮಾಡಿದ್ದೆ. ನಾನು ಈ cinema ಟೀಮ್ ಜಾಯಿನ್ ಮಾಡೋದಕ್ಕೆ ಒಂದು ತುಂಬ ಒಳ್ಳೆ ಕಥೆ ಇದೆ. ಅದು ನೆಕ್ಸ್ಟ್ ನಾನು ಪಬ್ಲಿಸಿಟಿ ಟೈಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಕಥೆ ಇದೆ. ಶೂಟಿಂಗ್ ಟ್ವೆಂಟಿ ಫೋರ್ತ್ ಅಂದರೆ ನಾನು ಟ್ವೆಂಟಿ ಸೆಕೆಂಡ್ ನನಗೆ ಈ ಆಫರ್ ಬಂದಿತ್ತು. ಟ್ವೆಂಟಿ ತರ್ಡ್ ನಾನು ಬರ್ತೀನೋ ಇರ್- ಬರ್ತೀನೋ ಇಲ್ವೋ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಸರ್ ತುಂಬ ಟೆನ್ಷನಲ್ಲಿದ್ದರು. ಬಟ್ ಲಕ್ಕಿಲಿ ನಾನು ಡಿಸೈಡ್ ಮಾಡಿ ಟ್ವೆಂಟಿ ಫೋರ್ತಿಗೆ ಬಂದೆ. But I am very happy. ಆ ಕಥೆನ ಇನ್ನೂ ಡೀಟೇಲಾಗಿ ಆಮೇಲೆ ಶೇರ್ ಮಾಡ್ತೀನಿ, ಬಟ್ ಇವತ್ತಿಗೆ ಇಷ್ಟೇ ಇರಲಿ. ಬಟ್ ನನಗೆ ತುಂಬ ಖುಷಿ ಇದೆ ಅವತ್ತು ನಾನು ಶೂಟಿಂಗ್ ಬಂದೆ, ನಾನು cinema ಮಾಡಿದೆ ಅಂತ. ಯಾಕೆಂದರೆ ಇಂಥ ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋದು ಮಿಸ್ ಮಾಡ್ಕೊಳ್ಳೋದು ನನಗೆ ರಿಗ್ರೆಟ್ ಆಗ್ತಿತ್ತು, ಆಗಬಹುದಿತ್ತು ಖಂಡಿತವಾಗ್ಲೂ. ತುಂಬ ಒಳ್ಳೆ ಟೀಮು, ಇಡೀ ಟೀಮು. ಒಂದೇನಾಗುತ್ತೆ ವಿಷಯ ಅಂದರೆ, ನಮ್ಮ cinema ಇಂಡಸ್ಟ್ರಿಲಿರೋ ಪ್ರೊಡಕ್ಷನ್ಸು cinema ಮಾಡೋದು of course that is our business, ಅದು ನಮ್ಮ ಕೆಲಸ, ನಮ್ಗದೊಂದು ಗೊತ್ತಿರುತ್ತೆ cycle ಏನು ಅಂತ. ಬಟ್ cinema ಇಂಡಸ್ಟ್ರಿಯಿಂದ ಒಬ್ಬರು ಹೊಸೊಬ್ರು, cinema ಇಂಡಸ್ಟ್ರಿ ಗೊತ್ತಿಲ್ಲದೆ ಇರೋರು, ಬರೀ ಪ್ಯಾಷನ್ ಇರೋರು ಬಂದು ದುಡ್ಡು ಹಾಕಿ cinema ಮಾಡ್ತಾರಲ್ವಾ, ನಂಗೆ ತುಂಬ ರೆಸ್ಪೆಕ್ಟ್ ಇದೆ ಅವರು ಅವ್ರ ಬಗ್ಗೆ. ಇಡೀ ಟೀಮ್ಗೆ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. From Guru sir to his entire team, Kiran ಅವರು, ಸಂಪತ್ ಅವರು, our cinematographer, everybody, of course all the actors. ನನ್ಗೆ ಖುಷಿ ಇದೆ ರವಿಚಂದ್ರನ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಅಂತ. ಇಷ್ಟು ಬೇಗ ನನ್ನ ಕರಿಯರಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀನಿ ಅಂತ ನಂಗೆ ನನಗೆ I didn't think so, but ಆಗಿದೆ, ಖುಷಿ ಇದೆ. ಆ, ಧನ್ಯ, ದಿಗಂತು, ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಆ್ಯಂಡ್ ಮ್ಯಾಮ್, ನಿಮ್ಮ ಪಕ್ಕ ಕೂತಿದ್ದೀನಿ, ಖುಷಿ ಆಗ್ತಿದೆ. Today is twenty fourth April. I don't know, I feel really blessed. ನಾನು cinema ಇಂಡಸ್ಟ್ರಿ ಬರೋಕ್ಕೂ ಮುಂಚೆ I was a T V host, ನಿಮ್ಮೆಲ್ಲರಿಗೂ ಗೊತ್ತು. I think ನಾನೊಂದು ಶೋ ಮಾಡಿದ್ದೆ. ನನಗೊಂದು ಆ ಶೋ ಅಲ್ಲಿ ಒಂದು ಅವಾರ್ಡ್ನ ಪ್ರೆಸೆಂಟ್ ಮಾಡಬೇಕಿತ್ತು. ಸಾರಿ, ನಾನು ಆಫ್ the topic ಹೋಗ್ತಾ ಇದ್ದೀನಿ, ಬಟ್ ಮ್ಯಾಮ್ ಇಲ್ಲಿ ಕೂತಿದ್ದಾರೆ, ಸೊ ಹೇಳ್ಬೇಡ ಅಂತ. ಸೊ ರಾಜ್ಕುಮಾರ್ ಸರ್ ಅವರು ಸ್ಟೇಜ್ ಮೇಲಿದ್ರು, S M Krishna sir stage ಮೇಲಿದ್ರು. So ನನ್ನನ್ನು ಸೆಲೆಕ್ಟ್ ಮಾಡಿದ್ರು. ಯಾಕೆ ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ. ನಾನು ಆ್ಯಕ್ಟ್ರು ಇರಲಿಲ್ಲ, ಆ್ಯಂಕರಿಂಗು ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಹೋಗಿ ಅವಾರ್ಡ್ ಕೊಡಿ, ಆ, ಕನ್ನಡಿಗ ಬೆಸ್ಟ್ ಕನ್ನಡಿಗ ಅವಾರ್ಡ್ ಅಂತ ಒಂದಿತ್ತು. ಸೊ ಬರೀ ಅವಾರ್ಡ್ ಹಿಡ್ಕೊಂಡು ನಾನು ಸ್ಟೇಜ್ ಮೇಲೆ ಹೋಗಿದ್ದೆ. And I saw the press, you know first time ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಪ್ರೆಸ್ಸು. ಆಮೇಲೆ ಆ ಒಂದು ದೊಡ್ಡ ವೇದಿಕೆ ಮೇಲೆ ರಾಜ್ಕುಮಾರ್ ಸರ್ ಪಕ್ಕ ನಿಂತ್ಕೊಂಡಿದ್ದು. ಇವತ್ತಿಗೂ ಆ ಫೋಟೋ ಇದೆ, I think social ಮೀಡಿಯಲ್ಲಿ ಅದು ಬರ್ತಾ ಇರುತ್ತೆ. ಸೊ ಅವ್ರ ಜೊತೆ ನಂಗೆ ಕೆಲಸ ಮಾಡೋಕ್ಕೆ ಚಾನ್ಸ್ ಸಿಗ್ಲಿಲ್ಲ, but Dhanya is here, ma'am is here, so I'm very happy. ಖುಷಿ ಆಗುತ್ತೆ. In some way we are connected to sir ಅಂತ. ಆ್ಯಂಡ್ ಹಾಂ, ಸೊ ಇವತ್ತು ಪೂಜೆ, ನಂದು ಕೆಳಗಡೆ ಡಬ್ಬಿಂಗ್ ಕೂಡ ನಡೀತಾ ಇತ್ತು, ಅದು ಆಯಿತು. ಇನ್ನೇನು ಹೇಳಿ, that's it no. ಹಾಂ, ಲಾಸ್ಟ್ ಲೆಗ್ಗು ಇದೇನು cinema ರಿಲೀಸ್ ಆಗ್ಲಿಕ್ಕೆ ರೆಡಿ ಇದೆ. ಸರ್ ಅನೌನ್ಸ್ ಮಾಡ್ತಾರೆ ಡೇಟು.
Thank you for your support. ಹಾಗೆ ನಿಮ್ಮ ಸಪೋರ್ಟ್ ಇರಲಿ. ಲಾಸ್ಟ್ ಲೆಗ್ಗಲ್ಲಿ ಸುನೇನಾ ಅವ್ರು ನಮ್ಮದು ಟೀಮ್ ಜಾಯಿನ್ ಮಾಡಿದ್ದಾರೆ. Thank you ಸುನ್ ಸುನೇನಾ ಅವರೇ. <laughs> ನಮ್ಮ ಪಬ್ಲಿಸಿಟಿಯಲ್ಲಿ ಅವರು, she's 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 a strategist, so thank you. She's planned everything very well. I am looking forward to it. Thank you, ಧನ್ಯವಾದಗಳು ಎಲ್ರಿಗೂ. Thank you.
ಇದ್ದಾಳೆ. ಅದೇ ಒಂದು ಅದೃಷ್ಟ ಅವಳಿಗೆ. ಹಾಗೆ ಈ ಟೈಮಲ್ಲಿ kannada ಸಿನಿಮಾಗಳು ಓಡ್ತಿರೋದೇ ಕಡಿಮೆ ಅಂತ ನಮಗೆ ಅನಿಸ್ತಿರೋ ಕಾಲದಲ್ಲಿ ಇವ್ರು ಮುಂದೆ ಬಂದು ಇಂಥ ಒಂದು ಸಿನಿಮಾಗೆ ಕೈ ಹಾಕಿರೋದು ತುಂಬ ದೊಡ್ಡದು. ಕನ್ನಡದವರಾಗಿ ನಾವು ಎಲ್ಲ ಎಲ್ಲ ಇಡೀ kannada ಜನತೆ ಇದಕ್ಕೆ ಸಪೋರ್ಟ್ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡಬೇಕು, ಥಿಯೇಟರ್ಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ಸೇರಿರೋ ಎಲ್ಲ ಮೀಡಿಯಾದವ್ರಿಗಾಗಲಿ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂದೆಯವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡ್ತಾ ಇದ್ದೀನಿ.
Happy birthday sir.
Thank you, thank you so much.
Actually I want say one sorry, ನಾನು ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ.
Sure sure.
ಇವತ್ತು ರವಿ ಸರ್ ಇಲ್ಲ, ದಿಗಂತೂ ಇಲ್ಲ, but I am missing Ravi sir a lot today. <laughs>
We all are missing him. We all are missing Ravi sir. ನಾನು ಬೆಳಗ್ಗೆ ಅವ್ರಿಗೆ ಮೆಸೇಜ್ ಮಾಡಿದೆ, ಈ ಥರ ಅವರು ನಾರ್ತ್ karnataka ಹೋಗಿದ್ದಾರೆ ಬಿಸಿಲು ನೋಡ್ಕೊಂಬರೋಕ್ಕೆ. <laughs> ಇಲ್ಲ, ಅವ್ರಿಗೇನೋ ಫಂಕ್ಷನ್ ಇತ್ತಂತೆ, ಅಲ್ಲಿ ಅವರು ಹೋಗಿದ್ರು. ನಾನು ಬೆಳಗ್ಗೆ ಮೆಸೇಜ್ ಹಾಕಿದೆ, "We are going to miss you" ಅಂತೇಳಿ. Immediately he responded with his own style of messaging. ನಾ ಹೇಳೋಕ್ಕಾಗಲ್ಲ, but he sent lots of love to every one of you. ತುಂಬ ಚೆನ್ನಾಗಿ ಆಗಲಿ ಅಂತ ಹೇಳಿದ್ರು. ನನಗೆ ಒಂದು ಖುಷಿ, ಇದು ನಮ್ಮದು ನಿರ್ಮಾಣದ, ನಮ್ಮ ನಿರ್ಮಾಣ ಸಂಸ್ಥೆಯಿಂದ ನಾಲ್ಕನೇ cinema. ಇಷ್ಟು ದೊಡ್ಡ ಪ್ರಮಾಣದೊಳಗೆ ವಿಜೃಂಭಣೆಯಿಂದ ವಿಶೇಷ ದಿನದೊಳಗೆ ಕುಂಬಳಕಾಯಿ ಆಗಿರಲಿಲ್ಲ. ಇವತ್ತು ಕುಂಬಳಕಾಯಿ ಆಗಿದ್ದು ನಮಗೆ ಎಲ್ಲರಿಗೂ ದೊಡ್ಡ ಮುಹೂರ್ತದೊಳಗೆ ಕುಂಬಳಕಾಯಿ ಆಗಿದ್ದು ಸಂತೋಷ ಅದ. ಸಿನಿಮಾದ ಎಲ್ಲ ಕೆಲಸ ಮುಗಿದಿರೋದ್ರಿಂದ ನಮ್ಮ ನಿರ್ಮಾಪಕರು ನನಗೆ ಮುಂದಿನ ಕೆಲಸಗಳನ್ನು ನೀವು ಬೇಗ ಮಾಡಿ ಮುಗಿಸ್ರಿ, ಬೇಗ ನಾವು ಚಿತ್ರರಂಗ ಇದು ಚಲನ ಪರದೆ ಮೇಲೆ ಬರೋಣ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಕೆಲಸಗಳು ನಡೀತಾ ಇವೆ. ಒಳ್ಳೆ ಒಂದು ಡಿಸ್ಟ್ರಿಬ್ಯೂಷನ್ ಸಂಸ್ಥೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅದ್ರದ್ದು ನಾನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಅದನ್ನು ನಿಮಗೆ ತಿಳಿಸ್ತೀನಿ. ದೊಡ್ಡ cinema, ದೊಡ್ಡ ಸ್ಟಾರ್ ಕಾಸ್ಟ್, ವಿಶೇಷ ಕಥೆ, ಬಹಳ ಮುತುವರ್ಜಿಯಿಂದ, ಬಹಳ ಜವಾಬ್ದಾರಿಯಿಂದ ನಾವು ಈ cinema ಮಾಡಿದ್ವಿ. ಯಾಕಂದರೆ ಯಾವುದೇ ಥರದ್ದು ಎಲ್ಲೂ ಆ, ಕುಟುಂಬಕ್ಕೆ, kannada ಅಸ್ಮಿತೆಗೆ ಎಲ್ಲೂ ಕೊರತೆ ಆಗದಂಗೆ ಆ, ನಾವು ಈ ಥರ ಈ ಥರದ cinema ಮಾಡಿ ನಾವು ಆ, ತೆರೆಗೆ ತರ್ತಾ ಇದ್ದೀವಿ. ನಮ್ಮದು ಕೆಲವೊಂದು ಪಬ್ಲಿಸಿಟಿದು, ಪ್ರಿಂಟ್ದು ನಾವು ಬಿಸ್ನೆಸ್ಗೆ ಅಂತ ಮಾತಾಡಿದಾಗ, ಅದೆಲ್ಲ ಮಾಡಿದಾಗ ಒಂದು ಸಣ್ಣ ಸಣ್ಣದೊಂದು ವಿಶೇಷ ಹೇಳ್ಬಿಡ್ತೀನಿ. ಮಾಡಿದಾಗ ನನಗೆ ಒಬ್ಬರು ಎಕ್ಸಿಬಿಟ್ರು ಹೇಳಿದ್ರು, ಇದು ಒಳ್ಳೆ ಮಲಯಾಳಂ cinema ಥರ ಇದೆಯಲ್ಲ ಅಂದರು. ನನಗೆ ಅಂದರೆ is it a compliment or is it something else, I didn't know. But I said, no no it is ಪಕ್ಕಾ kannada cinema ರೀ ಇದು. ನಾವು ಸ್ಟ್ರೇಟು ಕತೆ ತುಂಬ ಚೆನ್ನಾಗಿ ಕತೆ ಮಾ ಈಗ ಏನಾಗಿದೆ ಅಂದರೆ standard has been raised and then good cinemas are considered to be Malayalam cinemas. So I hope this cinema reference ಆಗಿ ಉಳಿಯುತ್ತೆ. Good cinemas are Kannada cinemas. ನಮ್ಮ kannada ಸಿನಿಮಾಗಳು ಉತ್ತಮ, ಅತ್ಯುತ್ತಮ ಸಿನಿಮಾಗಳಂತ ಹೆಸರಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟು ಹೇಳಿ ನಾನು ನಾನು ನಾಲ್ಕು ಮಾತು ಮುಗಿಸ್ತೇನೆ. ನನಗೆ ಒಂಥರ ಏನದಂದ್ರೆ, ಒಂದು ಕಡೆ ಬಲ ಬಲಗಡೆ ನಿರ್ಮಾಪಕರು, ಎಡಗಡೆ ಕಲಾವಿದರು, ಒಂಥರ ಅನಂತ ಆಗಸದಲ್ಲಿ ಹಾರಾಡುವಂಥ ಒಬ್ಬ ನಿರ್ದೇಶಕ ನಾನು. ಇವೆರಡೂ ರೆಕ್ಕೆ ಇರದಿದ್ರೆ ನನಗೆ ಇಷ್ಟು ಮೇಲ್ ಹಾರ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ನಾನು ಮೇಲೆ ಸ್ವಚ್ಛಂದವಾಗಿ ಹಾರಾಡಿಕೊಂಡು ಒಂದು ಒಳ್ಳೆಯ cinema ಮಾಡಿದ್ದೀನಿ ಅಂದರೆ ಅದಕ್ಕೆ ಈ ಎರಡು ರೆಕ್ಕೆಗಳ ಕಾರಣ. Thank you so much, thanks again. ಆ ಕರಾರ್ ಪತ್ರ, ಒಪ್ಪಂದ ಪತ್ರ ಸೈನ್ ಆದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಬಹುಶಃ ಮೇ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಮೇ ಸದ್ಯಕ್ಕೆ ನಮ್ಮ ಎಲ್ಲರೂ ನಮ್ದೆಲ್ರದ್ದು ಒಂದೇ ವಿಚಾರ ಏನು ಅಂದರೆ, ಇದು kannada cinema, ಕನ್ನಡಿಗರಿಗಾಗಿರಿಗೆ ಮಾಡಿದ cinema. ಹಾಗಾಗಿ ಮೊದಲು ನಾವು ನಮ್ಮ kannada ಪ್ರೇಕ್ಷಕರನ್ನ ಮೆಚ್ಚ ಮೆಚ್ಚುಗೆ ತೊಗೊಂಡು ನಾವು ಮುಂದಿಂದ ಹೋಗ್ತೀವಿ. ನಾವು ಯಾವುದೇ ಥರದ ಡಬ್ಬಿಂಗ್ ಮಾಡಿಲ್ಲ, ಯಾವುದೇ ಥರದ ರಿಮೇಕ್ ರೈಟ್ಸ್ ಕೊಟ್ಟಿಲ್ಲ, ಬೇರೆ ಕಡೆ ಬಿಸ್ನೆಸ್ಗೆ ನಾವು ಏನು ಇದು ಮಾಡಿಲ್ಲ. ಸಂಪೂರ್ಣ kannada cinema. ನಾನು ಐ ನಮ್ಮ ವಾಸುದೇವ್ ಸರ್ ನಮ್ಮ ರೈಟರ್ ಇಲ್ಲೇ ಇದ್ದಾರೆ. ನಾನು ಕೋರ್ಟ್ ರೂಮ್ ಡ್ರಾಮಾ ಅನ್ನೋ ಬದಲು I would prefer court room thriller. ಒಂದು ಒಂದಿಷ್ಟು ಇತ್ತೀಚೆಗೆ ಈ- ಈ ದಿ- ಈ ದಿನಮಾನಗಳಲ್ಲಿ ನಡೆಯುತ್ತಿರುವಂತಹ ಒಂದಿಷ್ಟು ಘಟನೆಗಳನ್ನು ನಾನು ಬಳಸ್ಕೊಂಡು, ರಾಜಕೀಯ ಆಗಿರ್ಬೋದು, ಬೇರೆ ಬೇರೆ ಘಟನೆಗಳನ್ನು ನಾನು ಬಳಸ್ಕೊಂಡು ಒಂದು ಕಾಲ್ಪನಿಕ ಕಥೆಯನ್ನು ಬರೆದಿದ್ದೀವಿ. ಆ ಕಾಲ್ಪನಿಕ ಕಥೆಯನ್ನು ಚಿತ್ರಿ ಇದರಲ್ಲಿ ಸ್ಕ್ರೀನ್ ಪ್ಲೇನಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ಅದನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆ, ಇದು ಕೋರ್ಟ್ ರೂಮ್ ಥ್ರಿಲ್ಲರ್ ಅಂತ ಕರೆಯೋಕ್ಕೆ ಇಷ್ಟಪಡ್ತೀನಿ.
ನಾವು ಸುಮಾರು ಐವತ್ತೈದರಿಂದ ಅರವತ್ತು ದಿವಸದವರೆಗೆ ಶೂಟ್ ಮಾಡಿದ್ದೀವಿ. ಸಂಪೂರ್ಣ ಬೆಂಗಳೂರು, ಎಲ್ಲೂ ಹೊರಗೆ ಹೋಗಿಲ್ಲ. ಮತ್ತು ಇದನ್ನ ನಾನು ನಾನು ಒಂದು ಇದನ್ನ ಏನು ಹೇಳೋದು ಅಂತಂದ್ರೆ, ಇದು ಟಿಪಿಕಲ್ ರವಿಚಂದ್ರನ್ ಸರ್ದು cinema ಅಲ್ಲ. ಅಂದರೆ ಅವ್ರು ರವಿಚಂದ್ರನ್ cinema ದ ಸರ್ದ cinema ದ ಒಂದು ಏನು ಪರಿಕಲ್ಪನೆ ಬರ್ತದ ಅದನ್ನು ಬ್ರೇಕ್ ಮಾಡಿದ್ದು ಒಂದು cinema, ಇತ್ತೀಚೆಗೆ ಬಂದಂಥ ಒಂದು cinema. ಅದೇ ಥರದ್ದು ಒಂದು ಫ್ಲೇವರಲ್ಲಿ ತುಂಬ ಚೆನ್ನಾಗಿ ಬಂದಿರುವಂಥ ಇನ್ನೊಂದು cinema. ಸರ್ ಪ್ರಮೋದ್ ಸರ್ ಬರ್ರಿ, ಅದೊಂದು cinema ಆ ಥರದ್ದು ವಿಶೇಷ ಅನ್ನಿಸ್ಬೋದು. ವಿಶೇಷ ವಿಶೇಷ cinema, ಹೊಸ ಥರದ cinema ಆಗುತ್ತೆ ಅಂತ ನಂದು ಇದು. ಅಷ್ಟೇನಾ? ಇನ್ನೊಂದು ಅಲ್ಲ, ಪ್ರಮೋದ್ ಸರ್ ಮಾತಾಡ್ತಾರೆ ಮತ್ತೆ. ಅಲ್ಲ,
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಸೊ ಜಡ್ಜ್ಮೆಂಟ್ ಆರಂಭ ಆದ ದಿನದ ನೆನಪು ಬಂತು ನನಗೆ. ಸೊ ಇಷ್ಟು ಬೇಗ ಇಷ್ಟು ಬೇಗ ದಿನಗಳು ಕಳೀತಾ ಇದೆ ಅನಿಸ್ತು. ಸೊ ಹಲವಾರು ಸಿನಿಮಾಗಳ ಜೊತೆ ಕೆಲಸ ಮಾಡ್ತೀನಿ. ಈ ತಂಡ ತುಂಬ ವಿಶೇಷ, ಯಾಕಂದರೆ ಒಂದು ಒಂದು ಕುಟುಂಬ, ಒಂದು ಫ್ಯಾಮಿಲಿ ಫಂಕ್ಷನ್ ಬಂದಂಥ ಒಂದು ಅನುಭವನ ಅಂತ ಕೊಡುವಂಥ ಒಂದು cinema ತಂಡ ಇದು. ತುಂಬ ಆಪ್ತವಾಗಿ ನಡ್ಸ್ಕೊಂಡಿದ್ದಾರೆ. ಹಾಗೆ ನನ್ನ ಕೆಲಸ ಕೆಲಸದ ಬಗ್ಗೆ ಹೇಳೋದಾದರೆ, ತುಂಬ ಸಂಗೀತದ ಅಭಿರುಚಿ ಇರುವಂಥ ಒಬ್ಬ ನಿರ್ದೇಶಕರು. ಸಂಗೀತವನ್ನು ತುಂಬ ಅದರ ಹಿಂದಿನ ತೆರೆಮರೆಯ ಏನು ಒಂದು ಸಂದರ್ಭಗಳಿರುತ್ತೆ ಅದನ್ನು ತುಂಬ ಆಪ್ತವಾಗಿ ಅನುಭವಿಸುವಂಥ ಒಬ್ಬ ನಿರ್ದೇಶಕರು. ಅವ್ರ ಜೊತೆ ಕೆಲಸ ಮಾಡಿದ್ದು ಭಾಗ್ಯ. ಸೊ ಅನೂಪ್ ಸೀಳಿನವರು ಆಗಿರಬಹುದು, ಗುರುರಾಜ್ ಸರ್ ಆಗಿರಬಹುದು, ನನಗೆ ನನ್ನದೇ ಆದಂಥ ಒಂದು ಸ್ವತಂತ್ರವನ್ನು ಕೊಟ್ಟು ಹಾಡುಗಳನ್ನು ಬರ್ಸ್ಕೊಂಡ್ರು. ಸೊ ರವಿ ಸರ್ ಸಿನಿಮಾಗೆ, ದಿಗಂತ್ ಸರ್ಗೆ, ಧನ್ಯ ಮೇಡಮ್ ಇರುವಂಥ ಸಿನಿಮಾಗೆ ಹಾಡು ಬರ್ದಿರೋದು ನನಗೆ ತುಂಬ ಖುಷಿ. ಸೊ ಇವತ್ತು ಚಿತ್ರೀಕರಣ ಮುಕ್ತಾಯವಾಗ್ತಾ ಇದೆ. ಇನ್ನು ಶೀಘ್ರದಲ್ಲೇ cinema ಬರುತ್ತೆ. ಎಂದಿನಂತೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮಾತಿಗೆ ವಿರಾಮ. Thank you.
ಒಂದೇ ನಿಮಿಷ. ಭಾಳ ಜನರಿಗೆ ಒಂದಿಬ್ಬರು ನಮಗೆ ರೇಖಾ ಕೂಡ್ಲಿಗಿ ಮೇಡಮ್ ಆ ಕಡೆ ಕೂತವರು, ಅವರು ಅವ್ರದ್ದು ಭಾಳ ದೊಡ್ಡ ಪರಿಚಯ ಅದ. ಹಿಂಗಾಗಿ ನಾನು ಸದ್ಯಕ್ಕೆ ಏನು ಹೇಳ್ತೇನೆ ಅಂದ್ರೆ, she is quite busy artist even in Bollywood. Hindi cinema ನು <laughs> ಮಾಡ್ಲಿಕತ್ತಾರ, ಅವರು ಬ್ಯುಸಿ ಇದ್ದಾರೆ. ಆ ಕೊನೆ ಕೂತವರು ನವಿಲಾ ಅಂತ ಹೇಳಿ, ಚಿತ್ರರಂಗಕ್ಕೆ ಹೊಸ ಪರಿಚಯ. ಭಾಳ ಖುಷಿ ಅದ ನನಗೆ, ಹೊಸ ಮುಖಗಳು, ಹೊಸ ತಂಡ ನಮ್ಮ ಇದಕ್ಕೆ ಬರಲಿ ಅಂತ ಹೇಳಿ. Thank you so much. ಮತ್ತೇನಾದರೂ ಇದೆಯಾ?